ফটো ফটো

ನಮಸ್ಕಾರ ಇವತ್ತೇನು ನಮ್ಮ ನಮ್ಮಗರ ಗ್ರಾಮಕ್ಕೆ ಇವತ್ತು ನಾವು ಆಗಮಿಸಿದ್ವಿ ಎಲ್ಲ ನಮ್ಮ ನಾಯಕರು ಒಗ್ಗೂಡಿಸಿ ಎತ್ತಿನ ಒಳ್ಳೆ ಒಂದು ಇದರಲ್ಲಿ ಯೋಜನೆಯಲ್ಲಿ ಇವತ್ತು ಕೊತ್ತಮಂಗಲ ಹಗರ ಬೋರ್ನಹಳ್ಳಿ ನಾಗೇನಹಳ್ಳಿ ಅಂಡು ದೊಡ್ಡತಳ್ಳಿ ಗ್ರಾಮಗಳಿಗೆ ಸಿ ಸಿ ರೋಡು ವ್ಯವಸ್ಥೆ ಮಾಡಲಿಕ್ಕೆ ಏನು ಅನುಮೋದನೆ ಮಾಡಿಕೊಟ್ಟು ವರ್ಕ್ ಸ್ಟಾರ್ಟ್ ಆಗ್ತದೆ ನಾಳಿಂದ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ಸೊ ಅದಕ್ಕೆ ಪೂಜೆ ಮಾಡಿಕೊಡಲಿಕ್ಕೆ ನಮ್ಮ ಎತ್ತಿನ ಒಳ್ಳೆ ಗ್ರೂಪ್ ಒಂದಿಗೆ ಇವತ್ತು ಬಂದು ಪೂಜೆ ಮಾಡಿಕೊಡ್ತಾಯಿದ್ವಿ ಅದೇ ರೀತಿ ಎಲೆಕ್ಷನ್ ಆದಾಗಿಂದ ಅಗ್ರ ಗ್ರಾಮಕ್ಕೆ ನಾನು ಬಂದಿರಲಿಲ್ಲ ಸೊ ಬರಬೇಕಂತ ಕಾರ್ಯಕ್ರಮ ಇಟ್ಕೊಂಡು ನಾವು ಬಂದಿದ್ದೀವಿ ಅದೇ ರೀತಿ ಏನು ನನ್ನ ಎಲ್ಲ ಅಗರ ಗ್ರಾಮಸ್ಥರು ನನಗೇನು ಆಶೀರ್ವಾದ ಮಾಡಿದ್ದೀರಿ ಯಥೇಚ್ಛವಾಗಿ ಓಟ್ ಕೊಟ್ಟು ನನ್ನ ನಾನು ಗೆಲ್ಸ್ಕೊಟ್ಟಿದ್ದೀರಿ ಲಾಸ್ಟು ಕಳೆದ ಬಾರಿ ನನ್ನ ದೇವಸ್ಥಾನದಲ್ಲಿ ಮಾತು ಕೊಟ್ಟಿದ್ದೆ ಏನಂತಂದರೆ ನನ್ನ ಕಡೆಯಿಂದ ಐದು ಲಕ್ಷ ಕೊಟ್ಟು ಮುಂದಿನ ದಿವಸ ಏನಾದರೂ ಕೊಟ್ಟರೆ ಖಂಡಿತವಾಗ್ಲೂ ನಾನು ಸಹಾಯ ಮಾಡುತ್ತೆ ಅಂತ ಕೂಡ ಹೇಳಿದ್ದೆ ಈಗಾಗಲೇ ಕೂಡ ಒಂದು ಮುಜ್ರಾ ಇಲಾಖೆಯಿಂದ ಒಂದು ಹದಿನೈದು ಲಕ್ಷ ಅನುಮೋದನೆ ಮಾಡ್ಕೊಟ್ಟಿನಿ ದೇವಸ್ಥಾನಕ್ಕೆ ನೀವು ಯಾರು ಕೇಳಿರ್ಲಿಲ್ಲ ಅನುಮೋದನೆ ಮಾಡಿಕೊಟ್ಟಿದ್ದೀನಿ ಸೊ ಅದಾದಮೇಲೆ ಲಾಸ್ಟ್ ಕೂಡ ಒಂದು ಆರು ಲಕ್ಷ ಏಳು ಲಕ್ಷ ಗಂಗಮ್ಮನ ದೇವಸ್ಥಾನಕ್ಕೆ ಕೂಡ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ ಒಟ್ಟು ಬಹುಶಃ ನನಗೆ ಒಂದು ನೋವನ್ನು ಸಂಖ್ಯೆ ಏನಂತಂದರೆ ಪ್ರತಿ ವಿಚಾರದಲ್ಲಿ ಎಲ್ಲ ಗ್ರಾಮಸ್ಥರಿಗೂ ಒಂದು ಹೇಳ್ತಾ ಇರ್ತೀನಿ ದೇವಸ್ಥಾನಕ್ಕೆ ವಿಚಾರಕ್ಕೆ ಬಂದಾಗ ಹಾಲ್ ವಿಚಾರಕ್ಕೆ ಬಂದಾಗ ಸ್ಕೂಲ್ ವಿಚಾರಕ್ಕೆ ಬಂದಾಗ ನೀವು ಶಿಕ್ಷಣ ಥರ ರಾಜಕಾರಣ ಮಾಡಬೇಡಿ ಅಂತ ಹೇಳ್ತೀನಿ ಇನ್ನೂ ಮಳಕೆ ಒಡಿರತಕ್ಕಂಥ ಬಿಲ್ಗಳೆಲ್ಲ ಸೇರಿಕೊಂಡು ರಾಜಕೀಯ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋರು ಇವತ್ತು ಇವತ್ತೇನಾಗಿದೆ ಅಂತಂದರೆ ಒಬ್ಬ ಅಧ್ಯಕ್ಷನಾಗಿ ಶಾಸಕರಾಗಿ ನಾನು ಸೈನ್ ಮಾಡಿಕೊಟ್ಟೆ ಬೇಕಂತನೇ ಹವಾಮಾನ ಮಾಡಲಿಕ್ಕೆ ರಾಜಕಾರಣ ಮಾಡಲಿಕ್ಕೆ ಕೆಲವು ಕುತಂತ್ರ ಚಿಕ್ಕ ಚಿಕ್ಕ ಇಲಿಗಳೆಲ್ಲ ಉಟ್ಕೊತ ಇದ್ದಾವೆ ದಯವಿಟ್ಟು ನೀವುಗಳು ಸ್ವಲ್ಪ ಎಚ್ಚೆತ್ಕೊಂಡು ಮುಂದಿನ ದಿವಸಗಳಲ್ಲಿ ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾಗುತ್ತೆ ನೀವೆಲ್ಲ ಹೇಳ್ತೀರಿ ಶಾಸಕರು ಬಂದಿಲ್ಲ ಬಂದಿಲ್ಲ ಅಂದ್ಬಿಟ್ಟು ಯಾಕೆ ಬಂದಿಲ್ಲ ಅಂದ್ಬಿಟ್ಟು ಕೇಳ್ಬೇಕಲ್ಲ ನೀವು ಹಾ ನೀವು ಓಟ್ ಹಾಕಿರೋರು ನನ್ಗೆ ಗೆಲ್ಸಿರೋರು ಅನ್ನ ಹಾಕಿರೋರು ಒತ್ತಿರೋರು ಯಾಕೆ ಬಂದಿಲ್ಲ ಅಂದ್ರೆ ಕೇಳ್ಬೇಕಾಗುತ್ತೆ ಕೆಲವು ಈಗೀಗ ಬೆಳೀತಕ್ಕಂಥ ಮಳಕೆಗಳೆಲ್ಲ ಎದ್ದು ಇವತ್ತು ಗಿಡಗಳಾಗ್ತಾ ಇದ್ದಾವೆ ಸೊ ಅದರಿಂದ ರಾಜಕಾರಣ ಮಾಡ್ಲಿಕ್ಕೆ ಮಾಡಿ ಒಳ್ಳೆ ಒಳ್ಳೆ ಎಲ್ತಿ ರಾಜಕಾರಣ ಮಾಡೋಣ ಹ ಕುತಂತ್ರ ರಾಜಕಾರಣ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಯಾಕಂತಂದ್ರೆ ಒಬ್ಬ ಪ್ರೋಟೋಕಾಲ್ ಪ್ರಕಾರವಾಗಿ ಒಬ್ಬ ಶಾಸಕನಾಗಿ ಮೊದಲು ಪ್ರಜೆ ನಾನು ಓಕೆ ಈ ತಾಲೂಕಿನ ಸುಪ್ರೀಮು ಅದಲ್ವಾ ಎಲ್ಲಾ ಡಿಪಾರ್ಟ್ಮೆಂಟ್ ನಮ್ಮಂದ್ರೆ ಬರ್ತವೆ ಅದಲ್ವಾ ಸೊ ಅದರಿಂದ ಕೆಲವು ಹುಡುಗರು ದೊಡ್ಡ ದೊಡ್ಡ ಮಟ್ಟಕ್ಕೆ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ನಿಮ್ಗೆ ಒಳ್ಳೇದಾಗ್ಲಿ ಇದೇ ನಿಮ್ಗೆ ಒಳ್ಳೇದು ಹೆಲ್ತಿ ಅಂತಂದ್ರೆ ಖಂಡಿತವಾಗಿ ಒಳ್ಳೇದಾಗ್ಲಿ ಸೊ ಅದರಿಂದ ನಾನು ನೆಕ್ಸ್ಟ್ ನೆಕ್ಸ್ಟ್ ವಾರದಲ್ಲಿ ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ ಬರ್ತಾ ಇದೀನಿ ಈ ಬಡರಾಮೇಗೌಡರು ಎಲ್ಲ ಕಮಿಟಿ ಸೇರಲಿ ಬಂದಾದಮೇಲೆ ಅಲ್ಲೇ ನಿಮ್ಗೆ ಎಲ್ ಸಿ ಲೆಟ್ರ್ ಕೊಡ್ತಾರೆ ಹದಿನೈದು ಲಕ್ಷಕ್ಕೆ ಲೆಟರ್ ಕೊಡ್ತೀನಿ ನೀವು ಯಾರೂ ಕೇಳಿರಲಿಲ್ಲ ಅದಲ್ವಾ ಈಗಾಗಲಿ ಘಟ್ಟ ದೇವಸ್ಥಾನಕ್ಕಾಗಲಿ ಊರ್ಕೊಂಡು ಮೀಟ್ರ್ ದೇವಸ್ಥಾನಕ್ಕಾಗಲಿ ಒಂದು ಆರು ದೇವಸ್ಥಾನಕ್ಕೆ ಹದಿನೈದು ಹದಿನೈದು ಲಕ್ಷ ಒಂದು ಒಂದೊಂದೂವರೆ ಕೋಟಿ ರೂಪಾಯಿ ಅಮೌಂಟ್ ಬಿಡುಗಡೆ ಮಾಡ್ಕೊಂಡಿದ್ವಿ ಯಾಕಂದ್ರೆ ನಮಗೆ ಗೊತ್ತು ಇದು ಮೂಲ ಸ್ಥಾನ ತಾಲೂಕಲ್ಲಿ ದೇವಸ್ಥಾನಕ್ಕೆ ನಾಡು ಇವತ್ತು ಯಥೇಚ್ಛವಾಗಿ ದೇವಸ್ಥಾನ ನಾಡು ಇವಾಗ ಗರುಡ ದೇವಸ್ಥಾನಕ್ಕೆ ಕುಣಮಲ ದೇವಸ್ಥಾನಕ್ಕೆ ವಿರೂಪಾಕ್ಷ ದೇವಸ್ಥಾನಕ್ಕೆ ಆವಣಿ ದೇವಸ್ಥಾನಕ್ಕೆ ದರ್ಗಾ ದೇವಸ್ಥಾನಕ್ಕೆ ಇದು ದೊಡ್ಡ ಮಟ್ಟಕ್ಕೆ ಅಮೌಂಟ್ ಬಂದಿದೆ ಇವತ್ತು ನಮ್ಮ ಈ ದೇವಸ್ಥಾನಕ್ಕೆ ಕುಣಮಲ ದೇವಸ್ಥಾನಕ್ಕೆ ಸುಮಾರು ತೊಂಬತ್ತೆಂಟು ಲಕ್ಷ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಮೌಂಟ್ ಬಂದು ವರ್ಕ್ ನಡೆಸ್ತಾ ಇದೀವಿ ಸೊ ನನ್ನ ಡಿಪಾರ್ಟ್ಮೆಂಟ್ ಇಂದ ಅರವತ್ತು ಲಕ್ಷ ಅಮೌಂಟ್ ಬಂದಿದೆ ವಿರೂಪಾಕ್ಷದಲ್ಲಿ ಅರವತ್ತು ಲಕ್ಷ ಅಮೌಂಟ್ ಬಂದಿದೆ ಆರು ಕೋಟಿ ರೂಪಾಯಿ ಬಂದು ಇದಕ್ಕೆ ಬಂದಿದೆ ಬಂದಿದೆ ಅವನಿಗೆ ಬಂದಿದೆ ಇವತ್ತು ನಮ್ಮ ಇಡೀ ಮುಡಬಾಗಲ್ ತಾಲ ಗೊತ್ತಾಗಬೇಕಾದ್ರೆ ಈ ದೇವಸ್ಥಾನಗಳಿಂದ ಗರಡ ದೇವಸ್ಥಾನ ಇರ್ಬೋದು ಕುಣ್ಮಲ ದೇವಸ್ಥಾನ ಇರ್ಬೋದು ಯಥೇಚ್ಛವಾಗಿ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದೀವಿ ಅದೇ ಲಗ್ ನಾನು ನೋಡಿದ್ವಿ ಎಲ್ಲೋ ಒಂದ್ ಕಡೆ ಕೊಟ್ಟಿದ್ದಲ್ಲ ಅಗರಾಗಿ ಅಂದ್ಬಿಟ್ಟು ನಾನು ಬಂದಾಗೆಲ್ಲ ಕಂಪ್ಲೀಟ್ ಆಗ್ತಲ್ಲ ನೀವು ಯಾರು ಕೇಳಿಲ್ಲ ಆದರೂ ಕೂಡ ಅಮೌಂಟ್ ಅನುಮೋದನೆ ಮಾಡೋಕ್ಕೆ ನಾವು ಅವಕಾಶ ಸನ್ಮಾನ ಸನ್ಮಾನಿ ರಾಮಲಿಂಗಾರೆಡ್ಡು ಒಪ್ಕೊಂಡು ಲೆಟರ್ನ ಮಾಡಿ ಎಲ್ ಸಿ ಕೊಟ್ಟಿದ್ದಾರೆ ನೀವೆಲ್ಲ ಸೇರಿ ಎಲ್ಲ ಕಂಪ್ನಿ ಎಲ್ಲ ಸೇರಿ ಒಂದ್ ದಿವಸ ಬರ್ತೀನಿ ನೆಕ್ಸ್ಟ್ ವೀಕಲ್ಲಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಆಗ್ಬೋದಾ ಅಗರ ಬಂದು ಅಗರ ಬಂದು ನನ್ನ ಮೊದಲು ಬೂತು ಈ ಜನ ಎಲ್ಲ ಒಳ್ಳೆವ್ರ ಅಂತ ನಾನು ಅನ್ಕಂತೀನಿ ದಯವಿಟ್ಟು ಮಳಿಕೆಗಳೆಲ್ಲ ರಾಜಕಾರಣ ಮಾಡ್ಬೇಕು ಎಲ್ತಿ ರಾಜಕಾರಣ ಮಾಡಿ ಅದಲ್ವಾ ನಾನು ಇನ್ನೂ ರಾಜಕಾರಣ ಸ್ಟಾರ್ಟ್ ಮಾಡಿಲ್ಲ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ರಾಜಕಾರಣ ರಾಜಕಾರಣ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಇದಾಗ್ತದೆ ಆಯ್ತಲ್ವಾ ಎಲ್ಲರನ್ನು ಎಲ್ಲಾ ಜಾತಿಯವ್ರನ್ನೂ ಸರ್ವ ಜನಾಂಗಿ ಶಾಂತಿ ತೋಟ ಎಲ್ಲರೂ ಒಗ್ಗೂಡ್ಸ್ಕೊಂಡು ಹೋಗಿ ನಾವು ಟ್ರೈ ಮಾಡೋಣ ಅದಲ್ವಾ ನಾವು ಫಸ್ಟ್ ಆದ್ಯತೆ ಕೊಡೋಣ ಅದಲ್ಲ ಇಲ್ಲಾಂದ್ರೆ ಅವ್ರು ರಾಜಕಾರಣ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಆಯ್ತಲ್ಲ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಎಲ್ಲ ಸಿ ಸಿ ರೋಡ್ಗಳು ಐಮಾಸ್ ರೋಡ್ಗಳು ಮತ್ತೆ ವಾಲ್ಮೀಕಿ ಒಂದು ಭವನ ಈಗಾಗಲೇ ಹೇಳಿ ಗೌಡ್ರು ಹೇಳಿದ್ದಾರೆ ರಮೇಗೌಡರು ವಾಲ್ಮೀಕಿ ಜನಾಂಗ ಜಾಸ್ತಿ ಇದ್ದಾರೆ ಅಂದ್ಬಿಟ್ಟು ಇದಕ್ಕೊಂದು ಹದಿನೇಳು ಲಕ್ಷ ರೂಪಾಯಿ ವಾಲ್ಮೀಕಿಗೆ ಭವನ ಕಟ್ಟಲಿ ಕೂಡ ಒಂದು ವ್ಯವಸ್ಥೆ ಜಾಸ್ತಿ